ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ, ನಿಮ್ಮ ರಾಶಿಯ ಪ್ರಕಾರ ನಿಮ್ಮ ಪವರ್ ಕಲರ್ ಯಾವುದು? ಜ್ಯೋತಿಷ್ಯದ ಪ್ರಕಾರ ಪ್ರತಿಯೊಂದು ರಾಶಿ ಚಿಹ್ನೆ ಮತ್ತು ಗ್ರಹಗಳು ವಿಶೇಷ ಬಣ್ಣಕ್ಕೆ ಸಂಬಂಧಿಸಿವೆ. ಅದು ಅದರ ಅಂತರ್ಗತ ಗುಣಗಳನ್ನು ಹೆಚ್ಚಿಸುತ್ತದೆ ಅಥವಾ ಸಮತೋಲನಗೊಳಿಸುತ್ತದೆ ಎಂದು ನಂಬಲಾಗಿದೆ. ಕೆಲವು ಬಣ್ಣಗಳು ಗ್ರಹಗಳು ಮತ್ತು ಚಿಹ್ನೆಗಳ ಶಕ್ತಿಗಳೊಂದಿಗೆ ಪ್ರತಿಧ್ವನಿಸುತ್ತವೆ, ವ್ಯಕ್ತಿತ್ವದ ಗುಣಲಕ್ಷಣಗಳು, ಭಾವನೆಗಳು ಮತ್ತು ಅದೃಷ್ಟದಂತಹ ಜೀವನದ ವಿವಿಧ ಅಂಶಗಳ ಮೇಲೆ ಪ್ರಭಾವ ಬೀರುತ್ತವೆ ಎಂದು ನಂಬಲಾಗಿದೆ. 1. ಮೇಷರಾಶಿ. ಮೇಷರಾಶಿಯು ಮೊದಲ ರಾಶಿ ಚಿಹ್ನೆಯಾಗಿದ್ದು, ಇದನ್ನು ಉಜ್ವಲ ಮತ್ತು ಸಾಹಸಮಯ ವ್ಯಕ್ತಿಗಳ ರಾಶಿ ಎಂದು ಕರೆಯಲಾಗುತ್ತದೆ. ಮಂಗಳ ಗ್ರಹವು ಮೇಷರಾಶಿಯ ಅಧಿಪತಿಯಾಗಿದ್ದು, ಕೆಂಪು ಮತ್ತು ಗಾಢ ಕೆಂಪು ಬಣ್ಣವನ್ನು ಈ ರಾಶಿಯ ಅತ್ಯುತ್ತಮ ಬಣ್ಣವೆಂದು ಪರಿಗಣಿಸಲಾಗಿದೆ. ಕೆಂಪು ಬಣ್ಣವು ಶಕ್ತಿ, ಚಲನಶೀಲತೆ, ಆಕ್ರಮಣಶೀಲತೆ ಮತ್ತು ಪರಿಶುದ್ಧತೆಯ ಬಣ್ಣವಾಗಿದ್ದು, ಇದು ಮೇಷರಾಶಿಯವರಿಗೆ ಉತ್ತಮವಾಗಿದೆ ಮತ್ತು ಕೆಂಪು ಬಣ್ಣವನ್ನು ಹೊರತುಪಡಿಸಿ, ಬಿಳಿ ಮತ್ತು ಹಳದಿ ಬಣ್ಣಗಳು ಇವರಿಗೆ ಅದೃಷ್ಟವನ್ನು ನೀಡುತ್ತವೆ. 2. ವೃಷಭ ರಾಶಿ. ವೃಷಭ ರಾಶಿಯು ಶುಕ್ರನಿಂದ ಆಳಲ್ಪಡುವ ಭೂಮಿಯ ಚಿಹ್ನೆಯಾಗಿದೆ ಮತ್ತು ಈ ರಾಶಿಯವರು ಹಸಿರು, ಕಂದು, ಗುಲಾಬಿ ಮತ್ತು ಬಿಳಿಯಂತಹ ಮಣ್ಣಿನ ಬಣ್ಣಗಳಿಗೆ ಸೇರಿದ ಬಣ್ಣದಲ್ಲಿ ಲಾಭದಾಯಕತೆಯನ್ನು ಕಂಡುಕೊಳ್ಳುತ್ತಾರೆ. ಅಲ್ಲದೆ, ವೃಷಭ ರಾಶಿಯವರಿಗೆ ಹಸಿರು ಬಣ್ಣವನ್ನು ಅತ್ಯುತ್ತಮವೆಂದು ಪರಿಗಣಿಸಲಾಗುತ್ತದೆ. 3. ಮಿಥುನ ರಾಶಿ. ಮಿಥುನ ರಾಶಿಯು ಗಾಳಿ ಮತ್ತು ದ್ವಂದ್ವ ಸ್ವಭಾವವನ್ನು ಹೊಂದಿದ್ದು, ಬುಧ ಗ್ರಹದಿಂದ ಆಳಲ್ಪಡುತ್ತದೆ. ಮಿಥುನ ರಾಶಿಯವರು ತಮ್ಮ ಸಂವಹನ ಕೌಶಲ್ಯ ಮತ್ತು ಜೀವಂತಿಕೆಗೆ ಹೆಸರುವಾಸಿಯಾಗಿದ್ದಾರೆ. ಅದಕ್ಕಾಗಿಯೇ ಹಳದಿ ಬಣ್ಣ, ಹಸಿರು, ಗುಲಾಬಿ ಮತ್ತು ಬಿಳಿ ಇವರ ಶಕ್ತಿಯ ಬಣ್ಣಗಳಾಗಿವೆ. 4. ಕಟಕ ರಾಶಿ. ಚಂದ್ರನಿಂದ ಆಳಲ್ಪಡುವ ಕರ್ಕ ರಾಶಿಯು ನೀರಿನ ಚಿಹ್ನೆಯಾಗಿದೆ. ಕರ್ಕಾಟಕ ರಾಶಿಯವರು ಭಾವನೆಗಳು ಮತ್ತು ಅಂತಃಪ್ರಜ್ಞೆಯೊಂದಿಗೆ ಆಳವಾಗಿ ಸಂಪರ್ಕ ಹೊಂದಿದ್ದಾರೆ. ಆದ್ದರಿಂದ ಪ್ರಕೃತಿಯಲ್ಲಿ ಶಾಂತವಾಗಿರುವ ಬಿಳಿ ಅಥವಾ ನೀಲಿ ಬಣ್ಣಗಳು ಇವರಿಗೆ ಅತ್ಯಂತ ಅನುಕೂಲಕರವಾಗಿವೆ, ಏಕೆಂದರೆ ಇವು ಕರ್ಕಾಟಕ ರಾಶಿಯವರ ಪೋಷಣೆ ಮತ್ತು ಸಹಾನುಭೂತಿ ನಡವಳಿಕೆಯೊಂದಿಗೆ ಉತ್ತಮವಾಗಿ ಪ್ರತಿಧ್ವನಿಸುತ್ತವೆ. 5. ಸಿಂಹ ರಾಶಿ. ಸಿಂಹ ರಾಶಿಯು ಸೂರ್ಯನಿಂದ ಆಳಲ್ಪಡುವ ಉಜ್ವಲ ಮತ್ತು ಸ್ಥಿರ ಚಿಹ್ನೆಯಾಗಿದ್ದು, ಸಿಂಹ ರಾಶಿಯ ಜನರು ತಮ್ಮ ಆತ್ಮವಿಶ್ವಾಸ, ವರ್ಚಸ್ಸು ಮತ್ತು ಅದ್ಭುತ ಉಪಸ್ಥಿತಿಗೆ ಹೆಸರುವಾಸಿಯಾಗಿದ್ದಾರೆ. ಆದ್ದರಿಂದ ಹಳದಿ, ಚಿನ್ನ ಮತ್ತು ಕಿತ್ತಳೆ ಬಣ್ಣಗಳು ಇವರ ವ್ಯಕ್ತಿತ್ವಕ್ಕೆ ಉತ್ತಮವಾಗಿ ಹೊಂದಿಕೊಳ್ಳುತ್ತವೆ ಮತ್ತು ಅವರಿಗೆ ಫಲಪ್ರದವಾಗಿವೆ. 6. ಕನ್ಯಾ ರಾಶಿ. ಕನ್ಯಾ ರಾಶಿ ಭೂಮಿಯ ಚಿಹ್ನೆಯಾಗಿದೆ ಮತ್ತು ಇದು ಬುಧ ಗ್ರಹದಿಂದ ಆಳಲ್ಪಡುತ್ತದೆ ಮತ್ತು ಇದು ಪರಿಪೂರ್ಣತೆ, ಶ್ರದ್ಧೆ, ವಿವರಗಳಿಗೆ ಗಮನವನ್ನು ಒಳಗೊಂಡಿದೆ. ಆದ್ದರಿಂದ ಪ್ರಕೃತಿಯಲ್ಲಿ ನೆಲೆಗೊಂಡಿರುವ ಬಣ್ಣಗಳಾದ ಹಸಿರು, ಹಳದಿ ಮತ್ತು ಬಿಳಿ ಬಣ್ಣ ಈ ರಾಶಿಯವರಿಗೆ ಉತ್ತಮವಾಗಿ ಹೊಂದಿಕೊಳ್ಳುತ್ತವೆ. 7. ತುಲಾ ರಾಶಿ. ಶುಕ್ರನಿಂದ ಆಳಲ್ಪಡುವ ತುಲಾ ರಾಶಿಯವರು ತಮ್ಮ ಸೌಂದರ್ಯದ ಮೇಲಿನ ಪ್ರೀತಿಗೆ ಹೆಸರುವಾಸಿಯಾಗಿದ್ದಾರೆ. ಆದ್ದರಿಂದ ಬಿಳಿ, ನೀಲಿ ಅಥವಾ ಇತರ ಯಾವುದೇ ಶಾಂತಗೊಳಿಸುವ ಪ್ರಕಾಶಮಾನವಾದ ಬಣ್ಣಗಳು ಈ ರಾಶಿಯವರಿಗೆ ಚೆನ್ನಾಗಿ ಹೊಂದಿಕೆಯಾಗುತ್ತದೆ.
8. ವೃಶ್ಚಿಕ ರಾಶಿ. ವಿನಾಶ ಮತ್ತು ರೂಪಾಂತರಕ್ಕೆ ಹೆಸರುವಾಸಿಯಾದ ವೃಶ್ಚಿಕ ರಾಶಿಯನ್ನು ಮಂಗಳ ಮತ್ತು ಪ್ಲೂಟೋ ಗ್ರಹಗಳು ಆಳುತ್ತವೆ. ಆದ್ದರಿಂದ ವೃಶ್ಚಿಕ ರಾಶಿಯವರಿಗೆ ಗಾಢ ಬಣ್ಣದ ಛಾಯೆಗಳು ಉತ್ತಮವಾಗಿ ಹೊಂದಿಕೆಯಾಗುತ್ತದೆ. ಆದ್ದರಿಂದ ಇವರು ಕೆಂಪು, ಕಂದು ಮತ್ತು ಕಪ್ಪು ಬಣ್ಣಗಳನ್ನು ಉಪಯೋಗಿಸುವುದು ಅತ್ಯುತ್ತಮ. 9. ಧನು ರಾಶಿ. ಸಾಹಸಮಯ, ಆಶಾವಾದಿ ಮತ್ತು ತಾತ್ವಿಕ ಸ್ವಭಾವಕ್ಕೆ ಹೆಸರುವಾಸಿಯಾದ ಧನು ರಾಶಿಯು ಗುರುವಿನ ಆಳ್ವಿಕೆಯಲ್ಲಿದೆ. ಆದ್ದರಿಂದ ನೇರಳೆ, ಲ್ಯಾವೆಂಡರ್, ಗಾಢ ಹಳದಿ ಮತ್ತು ಕಿತ್ತಳೆ ಬಣ್ಣಗಳು ಇವರ ಸೃಜನಶೀಲ ಶಕ್ತಿಯನ್ನು ಹೆಚ್ಚಿಸುತ್ತವೆ. 10. ಮಕರ ರಾಶಿ. ಮಕರ ರಾಶಿಯ ಆಳುವ ಗ್ರಹ ಶನಿ ಮತ್ತು ಈ ರಾಶಿಯವರು ತಮ್ಮ ಮೌಲ್ಯಗಳು, ಶಿಸ್ತು ಮತ್ತು ಮಹತ್ವಾಕಾಂಕ್ಷೆಗಾಗಿ ಜನಪ್ರಿಯರಾಗಿದ್ದಾರೆ. ಆದ್ದರಿಂದ ಕಂದು, ಖಾಕಿ, ಕಿತ್ತಳೆ ಮತ್ತು ಹಸಿರು ಬಣ್ಣಗಳು ಇವರಿಗೆ ನಿಜವಾಗಿಯೂ ಒಳ್ಳೆಯದು. 11. ಕುಂಭ ರಾಶಿ. ಕುಂಭ ರಾಶಿಯ ಜನರು ಸ್ವಾತಂತ್ರ್ಯ ಮತ್ತು ಮಾನವೀಯತೆಯೊಂದಿಗೆ ಉತ್ತಮವಾದ ಸಂಬಂಧ ಹೊಂದಿದ್ದಾರೆ. ಆದ್ದರಿಂದ ಶುದ್ಧ ಮತ್ತು ಅಸಾಂಪ್ರದಾಯಿಕ ಬಣ್ಣಗಳನ್ನು ಪ್ರತಿನಿಧಿಸುವ ಬಣ್ಣಗಳಾದ ನೀಲಿ, ಬೆಳ್ಳಿ, ಆಕ್ವಾ ಅಥವಾ ಲ್ಯಾವೆಂಡರ್ ನಂತಹ ಬಣ್ಣಗಳು ಇವರಿಗೆ ಉತ್ತಮವಾಗಿರುತ್ತವೆ. 12. ಮೀನ ರಾಶಿ. ಮೀನ ರಾಶಿಯವರು ಕಲ್ಪನೆ ಮತ್ತು ಇವರ ಅಂತಃಪ್ರಜ್ಞೆಯೊಂದಿಗೆ ಆಳವಾದ ಸಂಪರ್ಕವನ್ನು ಹಂಚಿಕೊಳ್ಳುತ್ತಾರೆ ಹಾಗೂ ಇವರ ರಾಶಿಯನ್ನು ನೆಪ್ಚೂನ್ ಮತ್ತು ಗುರು ಆಳುತ್ತಾರೆ. ಹಾಗಾಗಿ ಇವರ ಕಲಾತ್ಮಕ ಮತ್ತು ಸಹಾನುಭೂತಿ ಸ್ವಭಾವವನ್ನು ಹೆಚ್ಚಿಸುವ ಬಣ್ಣಗಳಾದ ಸಮುದ್ರ ಹಸಿರು, ನೇರಳೆ, ಹಳದಿ ಅಥವಾ ಕಿತ್ತಳೆ ತಿಳಿ ಛಾಯೆಗಳಂತಹ ಬಣ್ಣಗಳು ಇವರಿಗೆ ಉತ್ತಮವಾಗಿರುತ್ತದೆ. ಸ್ನೇಹಿತರೆ, ಈ ಮಾಹಿತಿ ನಿಮಗೆ ಇಷ್ಟವಾಗಿದ್ದಲ್ಲಿ ದಯವಿಟ್ಟು ಶೇರ್ ಮಾಡಿ, ಲೈಕ್ ಮಾಡಿ ಮತ್ತು ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿ. ಈ ಮಾಹಿತಿ ನಿಮ್ಗೆ ಇಷ್ಟವಾದರೆ ಸೂಪರ್ ಅಂತ ಕಾಮೆಂಟ್ ಮಾಡಿ. ಧನ್ಯವಾದಗಳು.